ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ನಮ್ಮ ಜೊತೆಲಿದ್ದಾರೆ ನಮ್ಮ ಸಾಹೇಬ್ರು. ಸಾಹೇಬ್ರು ಏನ್ ಬೇಕು ಸಾಹೇಬ್ರೆ?
Crayons colors.
Crayons colours ಬೇಕಾ?
Crayons color pencil.
ಹಾ ಹಾ, ನೆನ್ನೆ ನೈಟ್ ಹೇಳಿಲ್ಲ, ಬೆಳಗ್ಗೆ ಹೇಳ್ತಾವ್ರೆ ಸ್ಕೂಲ್ಗೆ ಹೋಗಲ್ಲ ನಾನು, ನೀನು ನನಗೆ ತಂದಿಲ್ಲ ಅಂತ. ನೆನ್ನೆ ನನ್ಗೆ ಹೇಳೇ ಇಲ್ಲ, ಹೇಳಿದ್ರೆ ತರ್ತಿದ್ದೆ ಅಲ್ವಾ ಸಾಹೇಬ್ರೆ? ಇವಾಗ ಸಾಹೇಬ್ರಿಗೆ ಕ್ರೇಯನ್ಸ್ ಕೊಡಿಸ್ಬಿಟ್ಟು ಸ್ಕೂಲಿಗೆ ಬಿಸಾಕ್ಬಿಡೋಣ ಸಾಹೇಬ್ರನ್ನ, ಎತ್ತಿ ಬಿಸಾಕ್ಬಿಟ್ಟು ಬಂದ್ಬಿಡೋಣ ಅಲ್ವಾ ಸಾಹೇಬ್ರೆ? ಹ್ಮ್ ಸಾಹೇಬ್ರೆ ಇಲ್ಲ, ಅಲ್ಲಿನೂ ಅಂಗಡಿ ಕ್ಲೋಸ್ ಆಗೈತೆ, ಏನ್ ಮಾಡೋದು? ಬೇಡ ನಿಮ್ಗೆ ಹಂಗೆ ಸ್ಕೂಲ್ಗೆ.
ಬೇಕು ಮಿಸ್ ಹೊಡಿತವ್ರೆ.
ಏ ನಿನ್ನೆ ಹೇಳ್ಬೇಕು ತಾನೇ ಬೇಕು ಅಂತ, ಇವಾಗ ಹೇಳಿದ್ರೆ ಹೊಡ್ಸ್ಕೊ ಹೋಗಿ, ನಾನೇನ್ ಮಾಡ್ಲಿ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಯಾವುದೇ ಅಂಗಡಿ ಓಪನ್ ಇರಲ್ಲ. ಅಲ್ಲೊಂದು ಅಂಗಡಿ ಐತೆ, ಕೇಳೋಣ, ಸಿಕ್ಕರೆ ಕೊಡ್ಸೋಣ, ಇಲ್ಲ ಅಂತಂದ್ರೆ ಸಾಹೇಬ್ರನ್ನ ಹಂಗೆ ಸ್ಕೂಲಲ್ಲಿ ಬಿಸಾಕ್ಬಿಟ್ಟು ಮೇಡಮ್ ಕೈಯಲ್ಲಿ ಬಡ್ಸೋಣ ಅಲ್ವಾ ಸರ್? ಸಿಕ್ಕೈತೆ ಸಾಹೇಬ್ರ, ಇದೇನಾ? ಹಾ, ಖುಷಿನಾ? ಇಲ್ಲಿ ತಿರುಗಿ, ಇಲ್ಲಿ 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 ಸಾಹೇಬ್ರು ಸ್ಟೈಲ್ ನೋಡಿ, ಇಲ್ಲಿ ಹೆಂಗ್ ಬರ್ಸೋರ್ ಹೆಸರನ್ನ. ಬನ್ನಿ, ಬಾಯ್. ಸಾಹೇಬ್ರನ್ನ ಸ್ಕೂಲಿಗೆ ಬಿಟ್ಟು ನಾವು ಹೊರಡೋಣ. ಸಾಹೇಬ್ರೆ ನೋಡಿ, ಅಲ್ಲಿ ಟೀಚರ್ ಕರೀತಾರೆ, ಓಡು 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 ಓಡು. ಬಾಯ್ ಬಾಯ್. ಡ್ಯೂಟಿ ಆನ್ ಮಾಡೋಣ ಅನ್ಕೊಂಡು, ಆದ್ರೆ ಇದು ಫೋಟೋ ಕೇಳ್ತೈತೆ. ಒಂದಾಯ್ತು, ಎರಡು, ನೋಡೋಣ ಯಾವ್ದು ಬಿಡುತ್ತಾ ಇದೆ ನೋಡಿಯೋಣ. ಎಷ್ಟೊತ್ತು ಯಾವ್ದು ಬರ್ಲಿಲ್ಲ, ಇವಾಗ ಒಂದು ಹಾಕೊಂಡಿದೀನಿ, ಅವಾಗ ಡ್ಯೂಟಿಗಳು ಬರ್ತಾ ಇದಾವೆ, ಏನು ಮಾಡಕ್ಕಾಗಲ್ಲ. ಈಗ ಹಾಕೊಂಡಿರೋದನ್ನ ಫಸ್ಟ್ ಟ್ರಿಪ್ನ ಕಂಪ್ಲೀಟ್ ಮಾಡೋಣ, ಹೋಗ್ಬಿಟ್ಟು ಪ್ಯಾಸೆಂಜರ್ನ ಡ್ರಾಪ್ ಮಾಡೋಣ.
ಕಾಯೋಣ, ಬರ್ತಾ ಇದಾರೆ ಪ್ಯಾಸೆಂಜರು. ಇಲ್ಲಿಂದ ಪಿಕಪ್, ಯಲಹಂಕ ಡ್ರಾಪ್. ಟ್ರಾಫಿಕ್ ಇದ್ರೆ ಈ ರೀತಿ ಇರಬೇಕು. 7 ಕಿಲೋಮೀಟರ್ ಬರೀ 13 ನಿಮಿಷ ತೋರಿಸ್ತಾ ಇದೆ. ಕೆಲವೊಂದ್ ಕಡೆ ಏನಾಗುತ್ತೆ ಅಂತಂದ್ರೆ, 10 ಕಿಲೋಮೀಟರ್ ನಾವು ಹೋದ್ರು ಒನ್ ಅವರ್ ತೋರಿಸ್ತಾ ಇರುತ್ತೆ. ಅದಕ್ಕೆ ಇಲ್ಲೇ ಲೋಕಲ್ಲೇ ಹೊಡಿಯೋದು ಬೆಟ್ರು. 7-7 ಕಿಲೋಮೀಟರ್, 10-10 ಕಿಲೋಮೀಟರ್ ಬಾಡಿಗೆ, ಲೋಕಲ್ ಬಾಡಿಗೆ ಮಿನಿಮಮ್ ಒಂದು 5 ಕಿಲೋಮೀಟರ್ ಬಾಡಿಗೆ ಹೊಡ್ಕೊಂಡು ವಿತೌಟ್ ಟ್ರಾಫಿಕ್ ಅಲ್ಲಿ, ಟ್ರಾಫಿಕ್ ಟೆನ್ಷನ್ ಇಲ್ಲದೆ ಆರಾಮಾಗಿ ಡ್ಯೂಟಿ ಮಾಡ್ಬೋದು. 2 ಕಿಲೋಮೀಟರ್ ಪಿಕಪ್ ಬಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಇಂದ ಪಿಕ್ ಮಾಡಿ ಹೋಗ್ತಾ ಇರೋದು ಇವಾಗ. ಅಲ್ಲಿ ಆ ಕಡೆ ಇದ್ದೆ ನಾನು. ಆ ಕಡೆಯಿಂದ ಇಲ್ಲಿಗೆ ಬರಕ್ 10 ನಿಮಿಷ ಆಯ್ತು. ಪ್ಯಾಸೆಂಜರ್ ಫೋನ್ ಮಾಡಿದ್ದೆ, ವೇಟ್ ಮಾಡ್ತೀನಿ ಅಂತಂದ್ರು. ಅದಕ್ಕೆ ಬಂದೆ. ಬಂದ್ಬಿಟ್ಟು ಡ್ರಾಪ್ ಮಾಡಿ, ಸಾರಿ, ವೆಯ್ಟ್ ಮಾಡಿ ಪಿಕಪ್ ಮಾಡಿಕೊಂಡು ಹೋಗ್ತಾ ಇರೋದು ಇವಾಗ. ಇದ್ಯಾವುದೋ ನೋಡೋ ನ್ಯಾನೋ ತರಾನೇ ಇದೆ, ಆದ್ರೆ ನಿಯೋ ಅಂತೆ, ಎಲೆಕ್ಟ್ರಿಕ್. ಇದ್ರ ಬಗ್ಗೆ ಗೊತ್ತಾ ನಿಮ್ಗೆ? ಸೇಮ್ ನೋಡಕ್ ಮಾತ್ರ, ಲುಕ್ ಮಾತ್ರ ನ್ಯಾನೋನೆ. ಗಾಡಿ ಕಂಪನಿ ಹೆಸರು ನಿಯೋ, NEO. ಮುಂದೆನೂ ನೋಡಿದೆ ಹಂಗೆ ಐತೆ, ಹಿಂದೆನೂ ನೋಡಿದೆ ಹಂಗೆ ಐತೆ. ಇದ್ರ ಬಗ್ಗೆ ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಯಾವುದು ಡ್ಯೂಟಿ ಬೀಳ್ತಾ ಇದೆ, ಯಾವ್ದಿಲ್ಲ ಗೊತ್ತಿಲ್ಲ. ಯಾವ್ದು ಸಿಗುತ್ತೆ ಅದನ್ನು ಹೊಡ್ಕೊಂಡು ಕೂತ್ಕೊಳ್ಳೋಣ. ಹಿಂಗ್ ಡ್ಯೂಟಿ ಆನ್ ಮಾಡಿದೀನಿ. ಇದು ಡ್ಯೂಟಿ ಆನ್ ಅಲ್ಲೇ ಇತ್ತು, ಹಿಂಗ್ ಹಾಕೊಂಡಿದೀನಿ, ಇಮಿಡಿಯೇಟ್ಲಿ ಕ್ಯಾನ್ಸಲ್. ಏನ್ ಮಾಡ್ತೀರಾ? ಬರೀ ಅಕ್ಸೆಪ್ಟ್ ಮಾಡಿದೀನಿ. ಇನ್ನು ಅಂದ್ರೆ ರೂಟ್ ಮ್ಯಾಪ್ ನ್ಯಾವಿಗೇಷನ್ ಓಪನ್ ಮಾಡಿದೀನಿ, ಅಷ್ಟು ಬೇಗ ಕ್ಯಾನ್ಸಲ್ ಆಯ್ತು. ಡ್ಯೂಟಿ ಅಂತ ಬೀಳ್ತಾ ಇಲ್ಲ. ಟಿಫಿನ್ ಮಾಡ, ದೋಸೆ. ಡ್ಯೂಟಿ ಆನಲ್ಲೇ ಇದಾವೆ. ಯಾವ್ದಾದ್ರು ಬಿದ್ರೆ ಟಕ್ಕಂತ ಹಾಕೊಂಡು ಹೋಗ್ಬಿಟ್ಟ. ಬುಕಿಂಗ್ ಅಕ್ಸೆಪ್ಟ್ ಮಾಡಿ ಲೊಕೇಶನ್ ಹಾಕಿದೀನಿ, ಅಷ್ಟು ಬೇಗ ಕ್ಯಾನ್ಸಲ್ ಆಯ್ತು. ಬರೀ ಲೊಕೇಶನ್ ಆನ್ ಮಾಡಿದೀನಿ ಅಷ್ಟೇ. ಗಾಡಿ ಮೂವ್ ಮಾಡ್ತಾ ಇದ್ದೀನಿ ನೋಡಿ. ಪಿಕಪ್ ಇಲ್ಲ ಐತೆ. 2.1, 8 ನಿಮಿಷ ತೋರಿಸ್ತಾ ಇದೆ. ಕ್ಯಾನ್ಸಲ್ ಮಾಡ್ಬಿಟ್ರು ಟಕ್ ಅಂತ. ಇದು ಬುಕ್ಕಿಂಗ್ ಬಾಳು. ಲೋಕಲ್ ಲೋಕಲ್ ಡ್ಯೂಟಿ ಹೊಡ್ಕೊಂಡು ಕೂತ್ಕೊಳ್ಳೋಣ, ಇನ್ನೇನ್ ಮಾಡ್ತೀರಾ? ಇದು ಹೋಗ್ಬಿಡ್ತು. ಯಾವ್ದು ಇಲ್ಲ, ಯಾವ್ದು ಸಿಗುತ್ತೆ ಅದನ್ನ ಮಾಡೋಣ. ಯಾಕೋ ಗೊತ್ತಿಲ್ಲ, ಇವತ್ತು ಡ್ಯೂಟಿಗಳು ಕಮ್ಮಿ ಇದಾವೆ. ಬಂದು ನಿಂತಿದ್ದೀನಿ ಪ್ಯಾಸೆಂಜರ್ನ ಪಿಕಪ್ ಮಾಡೋಕ್ಕೆ. ಯಾವ್ದು ಸಿಗ್ತೈತೆ ಅದನ್ನು ಹೊಡಿತಾ ಇದ್ದೀನಿ. ಲೋಕಲ್, ಲಾಂಗ್ ಯಾವ್ದೈತೆ ಅದರಲ್ಲಿ ಡ್ಯೂಟಿ ಮಾಡ್ಕೋಬೇಕು ಇವಾಗ. ಡ್ಯೂಟಿಗಳಂತೂ ಬೀಳ್ತಾ ಇಲ್ಲ, ಕಮ್ಮಿನೇ ಇರೋದು. ಇವತ್ತು ಶನಿವಾರ ಬೇರೆ. 12 ಗಂಟೆ ಮೇಲೆ ನೋಡೋಣ, ಸಿಕ್ಕರೆ ಸಿಗ್ಬೋದು. ಯಾಕೋ ಡೌಟ್ ಹೊಡಿತೈತೆ, ಅವ್ರು ಎರಡು ಬುಕ್ಕಿಂಗ್ ಮಾಡೋರ ಏನೋ ಅಂತ, ಇವ ಬೇರೆಯವರ.
ಬಾಡಿಗೆನ ಡ್ರಾಪ್ ಮಾಡಿದೆ. ಗಾಡೀಲಿ ಚಾರ್ಜು 20% ಇದೆ. ಸೊ ಫಸ್ಟ್ ಚಾರ್ಜ್ ಮಾಡ್ಕೊಂಡ್ಬಿಡೋಣ, ಆಮೇಲೆ ಮತ್ತೆ ಡ್ಯೂಟಿ ಕಂಟಿನ್ಯೂ ಮಾಡೋಣ. ಡ್ಯೂಟಿ ಮಾಡ್ಕೊಂಡು ಇಂದಿರಾನಗರಕ್ಕೆ ಬಂದೆ. ಹಂಗೆ ಗಾಡಿ ಸ್ವಲ್ಪ ಚಾರ್ಜ್ ಕಮ್ಮಿ ಇತ್ತು, ಫಸ್ಟ್ ಚಾರ್ಜ್ ಮಾಡ್ಕೊಂಡ್ಬಿಡೋಣ. ಚಾರ್ಜ್ ಮಾಡ್ಕೊಂಡು ಮತ್ತೆ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಬೀಳ್ತಾ ಇದಾವೆ ಇವಾಗ 12 ಗಂಟೆ ಅಲ್ವಾ, ಡ್ಯೂಟಿಗಳು ಬೀಳೋಕೆ ಸ್ಟಾರ್ಟ್ ಆಗಿದ್ದಾವೆ. ಲಾಂಗ್ ಲಾಂಗ್ ಬಿದ್ದರೆ ಕಷ್ಟ, ಆಮೇಲೆ ಮತ್ತೆ ಚಾರ್ಜಿಂಗ್ ನಾನು ಅಲ್ಲಿಬೇಕಾಗುತ್ತೆ. ಅದಕ್ಕೆ ಫಸ್ಟ್ ಚಾರ್ಜ್ ಮಾಡ್ಕೊಂಡ್ಬಿಡೋಣ ಅಂತ ಬಂದಿದ್ದೀನಿ. ಕೊಟ್ಬಿಟ್ಟು ಬನ್ನಿ. ಸರಿ, ಹಾಯ್.
ಏನ್ ಸಮಾಚಾರ?
ಊಟ ಮಾಡಕ್ ಹೋಗೋಣ ಬನ್ನಿ.
ಅಣ್ಣ? ನಾನು ಇವಾಗ್ಲೇ ತಿನ್ಬಿಟ್ಟು ಬಂದೆ ಅಣ್ಣ.
ಹೌದಾ? ಬಡವ್ರ ಜೊತೆ ಎಲ್ಲಿ ಊಟ ಮಾಡ್ತೀರಾ ನೀವು?
ನಾನು ಇವತ್ತು ನಾನ್ ವೆಜ್ ತಿನ್ನಲ್ಲ, ಶನಿವಾರ ಅಲ್ವಾ?
ನಾನ್ ವೆಜ್ ಬೇಡ, ವೆಜ್ಗೆ ಹೋಗೋಣ, ಅದ್ರಲ್ಲೇನು.
ನಾನ್ ವೆಜ್ ತಿಂದ್ರೆ ಮಾತ್ರನೇ ಹೊರಗಡೆ ಹೋಗ್ಬೇಕು. ವೆಜ್ಜಿಗೆಲ್ಲ ಆ ಥರ ಊಟ ಇಲ್ಲ ಅಣ್ಣ ನಮ್ ಇಂದಿರಾನಗರಲ್ಲಿ.
ಸರಿ ನೋಡೋಣ. ಅದು ಇದು ಪ್ಲಾನ್ ಮಾಡಿದ್ವಲ್ಲ ಊಟದ್ದು ಕಡಿಮೆ ಬಜೆಟ್, ಅದು ಈ ವಾರ ಅಥವಾ ನೆಕ್ಸ್ಟ್ ವೀಕಲ್ಲಿ ಟ್ರೈ ಮಾಡೋಣ, ಎವ್ರಿ ಸಂಡೇ.
ಹಾ, ಮಾಡ್ಬಿಡೋಣ ಅಣ್ಣ.
ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕಾನ್ಸೆಪ್ಟ್ಗಳಿದಾವೆ, ಅದನ್ನು ಮಾಡಬೇಕು, ಆದಷ್ಟು ಬೇಗ ಮಾಡೋಣ.
ಇನ್ನು ಮೇಲಿರೋದು ಆಟ, ಇಲ್ಲಿಗಂಟ ಎಲ್ಲ, ಇಲ್ಲಿಗಂಟ ಆಡಿದ ಆಟ ಅಲ್ಲ, ಇನ್ ಮೇಲಿರೋದು ಆಟ.
ಮಾಡ್ತೀವಿ, ಕೊಡ್ತೀವಿ ಕಂಟೆಂಟ್.
ದೈ ಮೋಸನೇ ಇಲ್ಲಪ್ಪ, ಒಳ್ಳೆ ಎಂಟರ್ಟೈನ್ಮೆಂಟು ಕೊಟ್ಟೆ ಕೊಡಕ್ ಟ್ರೈ ಮಾಡ್ತೀವಿ. ಎಲ್ಲಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಬಟನ್ನ ಹಾಲಲ್ಲಿ ಇಕ್ಕಿ, ಕಿಚನಲ್ಲಿ ಇಟ್ಬೇಡ್ರಿ.
ನೋಡಿ, ಫಾಲೋ ಮಾಡಿ ಅಂತ ಹೇಳೋದಷ್ಟೇ. ಪರ್ಶುಣ್ಣಂಗೆ ಬಾಯ್ ಹೇಳಿ ನಾನು ಡ್ಯೂಟಿ ಹಾಕೊಂಡೆ, ನಮ್ಮ ಹೆಸ್ರಲ್ಲಿ ಹಾಕೊಂಡಿದೀನಿ. ಮತ್ತೆ ಊಬರಲ್ಲಿ ಬರ್ತೈತೆ ಅಂದ್ರೆ ಕಂಟಿನ್ಯೂ ಡ್ಯೂಟಿ ಆನೇ ಇರುತ್ತೆ. ಅದಕ್ಕೆ ಇವಾಗ ಯಾವ್ದು ಇದು ಸಿಗುತ್ತೋ ಅದನ್ನ ಹಾಕೊಂಡು ಹೋಯ್ತಾ ಇರೋದು. ನೋಡೋಣ, ಪ್ಯಾಸೆಂಜರ್ ಇಲ್ಲೇ ಇರ್ಬೇಕು. ದುಡ್ಡುಗೋಸ್ಕರ ಮಾಡ್ದ, ದುಡ್ಡುಗೋಸ್ಕರ ಮಾಡ್ದ, ಪ್ರಮೋಷನ್ನ ದುಡ್ಡುಗೋಸ್ಕರ ಮಾಡ್ದ. ಯಾರ್ಯಾರು ಮಾತಾಡಿದಾರೋ ಅವರಿಗೆ ಒಂದು ಉತ್ತರನ ನಾನು ಕೊಡ್ತೀನಿ, ಕೇಳಿ. ಇವಾಗ ಒಂದು ಆಫರ್ ಬಂದೈತೆ. ಎಷ್ಟು ಹೇಳಿ? ನಾನು ಊಬರ್ನ ಬಿಟ್ಟಾಕಿ ಅದು ಎಷ್ಟಕ್ಕೋ ಮಾಡಿದೆ. ಇವಾಗ ಒಂದು ಆಫರ್ ಬಂದೈತೆ. ಎಷ್ಟು ಹೇಳಿ? ಅಮೌಂಟು ಆಲ್ಮೋಸ್ಟ್ 60,000 ರೂಪಾಯಿ. ಇದು ನಮ್ಮ ಚಾಲಕರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ, ಓಕೆನಾ? ಆಫರ್ ಏನಪ್ಪಾ ಅಂತಂದ್ರೆ, ಹೋದವರು ಇದನ್ನ ಫ್ಯೂಸ್ ಮಾಡ್ಕೊಂಡು ಇರಿ, ಬ್ರೈಟ್ನೆಸ್ ಜಾಸ್ತಿ ಮಾಡ್ಬಿಡು.
ಓದ್ಬೇಕಾಗಿರೋರು ಇದನ್ನ ಬೇಕಿದ್ರೆ ಪ್ಯೂಸ್ ಮಾಡ್ಕೊಂಡು ಓದ್ಕೊಳ್ಳಿ, ಓಕೆನಾ? ಇಲ್ಲಾಂದ್ರೆ ಒಂದು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಓದ್ಕೊಳ್ಳಿ. ಇದು ನಮ್ಮ ಚಾಲಕರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ, ಸರಿನಾ? ದುಡ್ಡುಗೋಸ್ಕರ ಮಾಡ್ಬೇಕಾಗಿದ್ರೆ ಇದನ್ನ ಮಾಡ್ತಿದ್ದೆ, ಬೇರೆ ಯಾವ್ದನ್ನು ಮಾಡ್ಕೊಂಡು ಕೂತ್ಕೋತಿರ್ಲಿಲ್ಲ. ದುಡಿಯೋ ಆ್ಯಪ್ ಬಗ್ಗೆ ನಾನು ಹೇಳಿರೋದು, ಬಿಟ್ಟಾಕಿ ಅದನ್ನೆಲ್ಲ ಬಿಟ್ಟಾಕಿ, ಬೇರೆ ಮಾತೇ ಬೇಡ. ದುಡ್ಡುಗೋಸ್ಕರ ಮಾಡ್ಬೇಕಂದಿದ್ರೆ ಇಂಥ ಕೆಲಸ ನಾನು ಮಾಡ್ತಿದ್ದೆ, ಇಂಥ ಕೆಲಸ ನಾನು ಒಪ್ಕೋತಿದ್ದೆ. ಆದ್ರೂ ಮಾಡ್ತಾ ಇಲ್ಲ, ಸ್ವಾಭಿಮಾನ. ಅದು ಈ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನಮ್ಮ ಚಾಲಕರ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ. ಆ ಕಾರಣಕ್ಕೆ ನಾನು ನಂಬಿಕೊಂಡು ಕೂತ್ಕೊಂಡಿರೋದು. ಇಂಥವೆಲ್ಲ ಮಾಡೋದ್ ಬೇಡ, ಜನರಿಗೆ ಒಳ್ಳೇದಾಗ್ಬೇಕು ಅಂತ ಆ್ಯಪ್ಗಳನ್ನ ನೋಡೋಣ, ಅಂಥದ್ ಬಗ್ಗೆ ಮಾಡೋಣ ಅಂತ ಮಾಡಿದ್ದೆ ಹೊರತು ದುಡ್ಡುಗೋಸ್ಕರ ಮಾಡಿಲ್ಲ ಸ್ವಾಮಿ. ದುಡ್ಡುಗೋಸ್ಕರ ಮಾಡ್ಬೇಕಾಗಿದ್ರೆ ಇಂಥದ್ ಮಾಡ್ತಿದ್ದೆ. ಎಷ್ಟೇಳಿ 10% ಕಮಿಷನ್ನು, ಜೊತೆಗೆ ತಿಂಗಳಿಗೆ 60,000 ರೂಪಾಯಿ ಪೇಮೆಂಟ್, ಸರಿನಾ? ಅರ್ಥ ಆಯ್ತಾ? ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೊಂದ್ಸರಿ ತಿಳಿಸ್ತೀನಿ, ಸರಿನಾ? ಇನ್ನು ಮೇಲೆ ಏನಾದ್ರು ಯಾವನಾದ್ರೂ ಬಂದು ದುಡ್ಡುಗೋಸ್ಕರ ತಲೆ ಹಿಡಿಯೋ ಕೆಲಸ ಮಾಡ್ದ, ಯಾರು ನಿಮ್ಗೆ ಮನೆ ಹೆಣ್ಮಕ್ಳು ತಲೆ ಹಿಡ್ದ ನಾನು ಹೋಗಿ, ಅಥವಾ ನಿಮ್ಮ ತಲೆ ಹಿಡ್ದ? ಆ ದುಡ್ಡುಗೋಸ್ಕರ ತಲೆ ಹಿಡಿದ್ಬಿಟ್ಟೆ. ದುಡ್ಕೊಂಡ್ ತಿಂದಯ್ಯ ಅಂತ ಮಾಡಿದ್ದು. ನಾನೇನ್ ನಿಮ್ಗೆ ಬೆಟ್ಟಿಂಗ್ ಆಡಿ, ಲೂಡೋ ಆಡಿ, ಮತ್ತೊಂದಾಡಿ ಮಗದೊಂದಾಡಿ ಹೇಳಿಲ್ಲ, ಇರೋದನ್ನ ಹೇಳಿದೀನಿ. ಇಂಥ ಆ್ಯಪ್ಗಳ ಆಫರ್ ನನ್ಗೆ ಬೇಜಾನ್ ಇದಾವೆ. ಇದಾದ್ರೂ ಕಮ್ಮಿ, ಇನ್ನೊಂದೈತೆ, ಅದ್ರ ಬಗ್ಗೆ ನಿಮಗೂ ಗೊತ್ತು ಯಾವ ಕಂಪನಿ ಅಂತ. ಲಕ್ಷ ಕೊಡ್ತೀನಂತ ನಿಂತವನೆ, ನನಗ್ ಬೇಕಾಗಿಲ್ಲ ಆ ಕಂಪನಿ ಹೆಸರು ಹೇಳೋದು ಬೇಡ, ಸರಿನಾ? ನಾನು ದುಡ್ಕೊಂಡ್ ತಿನ್ನಕ್ ಬಂದಿರೋನು, ದುಡಿಯೋದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ ಹೊರತು ಯಾವೊಂದು ತಲೆ ಹಿಡೀರಿ ಅಂತ ನಾನು ಹೇಳಕ್ ಹೋಗಲ್ಲ. ಅರ್ಥ ಆಗಿರ್ಬೇಕು. ಅರ್ಥ ಆಗಿಲ್ಲ ಅಂತಂದ್ರೆ ಇದೇ ನಿಮ್ಮ ಕೆಲಸ ಅಂತ ನಾನು ಅನ್ಕೋತೀನಿ. ಬೊಂಬಡಿ ಹೊಡ್ಕೊಳ್ಳಿ ನಿಂತು, ಸರಿನಾ?